ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು ಮಾರಮ್ಮ ತಾಯಿ, ಕಾಳಮ್ಮ ತಾಯಿ.
ಪಾಪಿ ಮಗ ನಿದ್ದೆ ಮಾಡುದ್ರೆ ಇಲ್ಲಿ ಯಾಕೆ ಬಂದು ಸತ್ತೆ ನೀನು? ಮನೇಲಿ ಜಾಗಿಲ್ಲ ನಿನಗೆ, ಮೂರು ಕಾಸ್ನವನೇ, ನಾಳೆ ಬೆಳಗ್ಗೆ ಪುಡಿಗೆ ಕಟ್ಟೆ ನಿವಾಳಸ್. ಎಂತ ಕರ್ಮೇನಪ್ಪ ಈ ಕೈಯಲ್ಲಿ ಹಿಡ್ಕೊಳ್ಳೋದ? ಓ ಇವಪ್ಪ ಅದೇ ಮಾಡ್ತಪ್ಪ, ಎಂತ ನಂಗೆ ಅರ್ಥ ಆಗುದಿಲ್ಲ. ಅವ ಎಂತ ಹೇಳತ್ತ, ಅವ್ರು ಎಂತ ಗೊತ್ತಾಗಿ ಒಂದ ಸಿಗುದ್ ಪೂರ್ತಿ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದ್ಲಿದ್ದವ್ರಿಗೆ ಅಂತದ್ದು ಇಲ್ಲ. ಅವ್ರು ಅವ್ರು ಸಿಗುದ್ ನೋಡಿ ನಾವು ನೋಡ್ಕೊಂಡು ಅಲ್ಲಿ ಕೊಟ್ಟು ಮಲ್ಗುದಷ್ಟೇ.
ಏರಿಯೇರಿಯ ಹುಯ್ಯೋ ಗುಯ್ಯೋ ಗುಯ್ಯೋಲೇ, ಹುಯ್ಯರ ಗುಯ್ಯೋ ಗುಯ್ಯೋಲೇ, ಹುಯ್ಯೋ ಗುಯ್ಯೋ ಗುಯ್ಯೋಲೇ, ಹುಯ್ಯರ ಗುಯ್ಯೋ ಗುಯ್ಯೋಲೇ, ಹುಯ್ಯೋ ಗುಯ್ಯೋ ಗುಯ್ಯೋಲೇ, ಹುಯ್ಯರ ಗುಯ್ಯೋ ಗುಯ್ಯೋಲೇ, ಹುಯ್ಯ ಗುಯ್ಯೋ ಗುಯ್ಯೋಲೇ, ಹುಯ್ಯರ ಗುಯ್ಯೋ ಗುಯ್ಯೋಲೇ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೂಳೆ, ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಬಮ್ಮ ಸುವಾಲೆ. ಕಾಡು ಕಲ್ಲುಗೊಳೆ ಬೀದಿ ಮರ ಮುಟ್ಟು ನಿಂದಿಲೆ, ಗೂಡು ಗಂಟಿಗಕ್ಕಿ ಪಿಕ್ಕಿ ಬಾನು ಭೂಮಿ ಮಿಂದಿಲೆ. ಕಾಡು ಕಲ್ಲು ಹೊಳೆ ಬೀದಿ ಮರ ಮುಟ್ಟು ನಿಂತೇಲೆ, ಗೂಡು ಗಂಟಿಗಕ್ಕಿ ಪಿಕ್ಕಿ ಬಾನು ಭೂಮಿ ಮಿಂದಿಲೆ. ಅಡವಿ ದೇವಿ ಮಂಚಾಲೆ, ಅಡವಿ ಕಾಯೆ ನಮ್ಮೂಳೆ, ಅಡಿಗೆ ಬಿದ್ದು ಒಮ್ಮೆಲೆ ನುಡಿವೆ ಬಮ್ಮ ಸುವಾಲೆ. ರೇ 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 ರಾ, ರೇ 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 ರಾ. ಹುಯ್ಯೋ ಗುಯ್ಯೋ ಗುಯ್ಯೋಲೇ, ಹುಯ್ಯರ ಗುಯ್ಯೋ ಗುಯ್ಯೋಲೆ, ಆ ಹುಯ್ಯೋ ಗುಯ್ಯೋ ಗುಯ್ಯೋಲೆ, ಹುಯ್ಯರ ಗುಯ್ಯೋ ಗುಯ್ಯೋಲೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು. ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹಾಲನ್ನು ತಂದೆ ಆಗ ಆಗ, ಹಣ್ಣನ್ನು ತಂದೆ ಹೋಗೋ ಹೋಗೋ, ಮಾವೆಯ ತಂದೆ ಆಗ ಆಗ, ಜೇನನ್ನು ತಂದೆ ಹೋಗೋ ಹೋಗೋ, ಬಲಿಯನ್ನು ನೀಡುವೆ ಬಾರಮ್ಮ, ಕೆಂಡವ ತುಳಿಯುವೆ ನೋಡಮ್ಮ, ಬೆಳಗುವೆ ಯಾರತಿ ನಿನಗಮ್ಮ, ಕೈಯನ್ನು ಮುಗಿವೆ ಬಾರಮ್ಮ, ಕಳ್ತುಂಬಿ ವನವೆಲ್ಲ ಹೊಳೆವಂತೆ ಮಾಡೋಳು ನೀನೆ ನೀನೆ ನೀನೆ. ನೀ ನಮ್ಮ ತಾಯಿ, ನೀ ನಮ್ಮ ತಂದೆ, ನೀನೆಂದು ನಮ್ಮ ಕಾಪಾಡು ಮಾರಮ್ಮ ತಾಯಿ, ಕಾಳಮ್ಮ ತಾಯಿ, ಮಾರಮ್ಮ ತಾಯಿ, ಕಾಳಮ್ಮ ತಾಯಿ. ಹಾಯ್ ಗುಯ್ಯೋ ಗುಯ್ಯೋ ಗುಯ್ಯೋಲೇ, ಗುಯ್ಯರ ಗುಯ್ಯೋ ಗುಯ್ಯೋಲೇ, ಗುಯ್ಯೋ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ, ಗುಯ್ಯೋ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ, ಗುಯ್ಯೋ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ, ಗುಯ್ಯೋ ಗುಯ್ಯೋ ಗುಯ್ಯೋಲೆ, ಗುಯ್ಯರ ಗುಯ್ಯೋ ಗುಯ್ಯೋಲೆ. ರೇ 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 ರೇ.
ಮೊಸಳೆ ಬಾಯಿ ಕಳ್ದಾಗಿತ್ತು.
ಹುಯ್ಯೋ ಹುಯ್ಯೋ ಹುಯ್ಯೋಲೇ.
ಕೋಳಿಯನ್ನ ಮಾಡಲೇ, ಕೋಳಿ ಬಜೆ ತಿನ್ನಲೇ, ಕುದುರನ್ನ ಬಾಯಿಗೆ ತುಂಬೇಲೆ.
ಏರಿ ಏರಿ ಏರಿಯಾ.
ಯಾವ ಅಲ್ಲ ಎಂತ ಏರಿ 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 ಈಗ ಏರುವುದಲ್ಲ, ಈಗ ಇಳಿತಾ ಉಂಟೀಗ, ಇನ್ನು ಶುರು ಇಳಿಲಿಕ್ಕೆ ಎಂತ ಏರುವುದು?
ಹ್ಮ್. ಹಾ ಹಾ. ಏನು?
ಹಾ ಏ ಪ್ರಶಾಂತ ಬಾ ಇಲ್ಲಿಗೆ. ನಿಧಾನ ಹೋಗುವ ಮೆಲ್ಲ, ಇನ್ನು ಮೂರು ತಿಂಗಳು ಬೇಕಾದ ಒತ್ತಾಕ್ಬಿಡಿ ಎಲ್ಲ ಇದ್ರ ಬುಡ್ದ್ರ ಬುಡ್ದ್ರ ಹಿಡ್ಕೊಂಡೀಗ.
ಜಾಗ್ರತೆ.
ಅಲ್ಲ ಮಾರೈತಿ, ನೀನು ಬೇರೆ ಕೆಲಸ ಇಲ್ವ ಕೇಳು.
ಏನು? ಯಾಕೆ?
ಒಂದ್ ನಾಲ್ಕು ಜನ ಮಕ್ಕಳು ಇರ್ಲಿಕ್ಕಿಲ್ಲ, ಆ ಮಕ್ಕಳನ್ನೆಲ್ಲ ಒಟ್ಟು ಮಾಡ್ಕೊಳ್ಳೋದು ಶುರು ಮಾಡೋದು.
ಹ್ಮ್ ಹ್ಮ್.
ಹುಯ್ಯೋ ಹುಯ್ಯೋ ಹುಯ್ಯಾಲೇ,
ಹೋ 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 ಹೋ.
ಏನ್ ಹೋ ಹೋ, ಪಾಪ ಮುಸ್ಕಾಕಿ ಮಲಗ್ತಿದ್ರು.
ಹ್ಮ್. ಹಾ.
ಅವರನ್ನು ಬೇಗ ಎಬ್ಸ್ಕೊಂಡು ಬಂದು ಯಾಕೆ ಉಪದ್ರ ಕೊಡ್ತಿದ್ದೆ ಮಾರೈತಿ.
ಉಪದ್ರ ಆಯ್ತಾ?
ಮತ್ತೆ ನಿನಗೀಗ ಒಳಗಿಂದ ಬೈತಾ ಇದ್ದಾರೆ ಅವ್ರೀಗ.
ಹೌದಾ?
ಆ
ಏ
ವಾಸುಕಿ, ಅವಳು ಪಾಪದವಳು.
ಓ
ಅವಳು ನಾವು ಮಲ್ಕೊಂಡಿದ್ರೆ ಸುಮ್ನಿರ್ತಾಳೆ, ನೀನಾದ್ರೆ ಹಾಗಲ್ಲ, ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಉಪದ್ರವೇ ಉಪದ್ರ.
ಹಾ ಹಾ
ನೀನು
ಅಣ್ಣ ಸರಿ ಹೇಳು, ಅಪಾರ್ಥ ಆಗ್ತದೆ.
ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರ್ತೀಯ ನಮ್ಮನ್ನ ನೀನು.
ಆ ನಿದ್ದೆ ಮಾಡ್ಲಿಕ್ಕೆ ಬಿಡುದಿಲ್ಲ, ನಿದ್ದೆ ಮಾಡಿದ್ರೆ ಎಬ್ಸ್ಕೊಂಡು ಕರ್ಕೊಂಡು ಬರುತ್ತೆ ಅಂತ ಅವನಿಗೆ ಬಹಳ ಬೇಸರ.
ಹ್ಮ್ ಹ್ಮ್ ಹಾ, ಏನು?
ಸರಿ ಉಂಟವ ಹೇಳು. ಯಾಕೆ ಹೇಳು?
ಯಾಕೆ?
ಅವ ಈ ಕ್ಷೇತ್ರಕ್ಕೆ ಬಂದದ್ದು ಅವನ ಹೊಟ್ಟೆ ಪಾಡಿಗಲ್ಲ, ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಅವ ಬಂದಿದ್ದ.
ಹಾ,
ಹಾಗಾಗಿ ಪಾಪ ಬೇಸರ ಆಗ್ತಾ ಉಂಟು ಅವನಿಗೆ.
ಹ್ಮ್
ಹೌದಪ್ಪ, ನಾನು ಎಬ್ಬಿಸ್ಕೊಂಡು ಬಂದಾಗ ನಿನಗೆ ಬಹಳ ಬೇಸರ ಈಗ ಆಗಬಹುದು.
ಹಾ
ಆದ್ರೆ ಒಂದು ತಿಳ್ಕೊ, ಇದೇ ಕ್ಷೇತ್ರದಲ್ಲಿ ಇನ್ನು ಹತ್ತು ವರ್ಷ ನೀನಿದ್ರೆ ಆಗ ನಿನ್ನ ಅನುಭವಕ್ಕೆ ಬರ್ತದೆ.
ಹಾ
ಆವತ್ತು ಅವ ಎಬ್ಬಿಸ್ಕೊಂಡು ಬಂದ್ರಿಂದ ನನಗೆ ಇವತ್ತಿಲ್ಲಿ ಅನ್ನ ಸಿಗ್ತಾ ಉಂಟು ಅಂತ.
ಹಾ ಹಾ
ಇದು ಯಾರ್ಯಾರ ಅನುಭವ ನಾನು ಹೇಳುವುದಲ್ಲ, ನನ್ನ ಸ್ವಂತ ಅನುಭವ ಹೇಳುವುದು.
ಹಾ ಹೌದಾ?
ನಿಜವಾಗಿ ನಿಮ್ಗೆಲ್ಲ ಯೋಗ ಈಗ ಯಾವ ರಗಳೆಯೂ ಇಲ್ಲ, ಜೋರು ಮಾಡೋರು ಇಲ್ಲ, ನೀರು ಹಾಕುವವರು ಇಲ್ಲ.
ಏನು? ಹಾ, ಹ್ಮ್
ಆ ಕಾಲದಲ್ಲಿ ನೋಡ್ಬೇಕಿತ್ತು, ಅತಿರಥ ಮಹಾರಥರು ಮಲಗುದು ಸಾಯ್ಲಿ, ಕಣ್ಣು ಕೂರ್ಲಿಕ್ಕೂ ಅವಕಾಶ ಇಲ್ಲ.
ಹಾ, ಹ್ಮ್ ಹ್ಮ್
ಹೌದಾ?
ಏನು?
ಆ ಕಣ್ಣು ಕೂರಿದ ತಕ್ಷಣ ಒಂದ್ ತಮ್ಗೆ ನೀರು ಬಂತಂತಲೇ ಲೆಕ್ಕ,
ಹಾ,
ಮುಖ ತೊಳಿಲಿಕ್ಕ
ಅವರೇ ತೊಳಸ್ತಾರೆ. ಪುರುಸೊತ್ತಿಲ್ಲ, ಮುಖಕ್ಕೆ ಪಾಚ ಹಾಕೊಂಡು ಹೇಳುದುಂಟು, ಪಾಪಿ ಮಗ ನಿದ್ದೆ ಮಾಡುದಿದ್ರೆ ಇಲ್ಲಿ ಯಾಕೆ ಬಂದು ಸತ್ತೆ ನೀನು?
ಏನು? ಹಾ,
ಮನೇಲಿ ಜಾಗಿಲ್ಲ ನಿನಗೆ, ಮೂರು ಕಾಸ್ನವನೇ, ನಾಳೆ ಬೆಳಗ್ಗೆ ಪುಡಿಗೆ ಕಟ್ಟೆ ನಿವಾಳಸ್
ಓಹೋ, ಹಾ,
ಇದ್ದೇ ಹೇಳ್ತಿದ್ರು. ನಮಗ್ ಬಹಳ ಬೇಸರ ಆಗ್ತಿತ್ತು, ಇವರೊಂದು ಯಾಕೆ ಉಪದ್ರ ಕೊಡ್ತಾರಪ್ಪ, ಯಾಕೆ ಹಿಂಸೆ ಕೊಡ್ತಾರಪ್ಪ ಅಂತೇಳಿ.
ಹ್ಮ್ ಹಾ, ಏನು?
ಆದ್ರೆ ಈಗ ಅನಿಸ್ತಾ ಉಂಟು, ಆವತ್ತವ್ರ ನೀರು ಹಾಕಿ ನಾನು ಇಲ್ಲಿ ಕಳಿಸದೇ ಇದ್ರೆ ಇವತ್ತು ನಾನು ಈ ಮಠದಲ್ಲಿ ಬೆಳೆಯುವುದಿಲ್ಲ ಆಗಿತ್ತೋ ಏನೋ ಅಂತ.
ಹ್ಮ್ ಓ ಹಾಗೆ.
ಹಾಗಾಗಿ ಕೆಲವೆಲ್ಲ ನೆನಪು ಮಾಡ್ಕೊಳ್ಬೇಕಾಗ್ತದೆ.
ಹಾ ಹಾ, ಏನು?
ಇರ್ಲಿ ಬಿಡು, ನಿನ್ ಬಗ್ಗೆ ಹೆಮ್ಮೆ ಆಗ್ತಾ ಉಂಟಮ್ಮ. ಹೀಗೆಲ್ಲ ಮಾಡ್ಬೇಕು.
ಹಾ ಹಾ,
ಅವ ಮಕ್ಕಳು ಚುರುಕಾಗ್ತಾರೆ, ಅವ್ರ ಗಮನ ಬೇರೆ ಕಡೆ ಹೋಗುದಿಲ್ಲ.
ಹ್ಮ್ ಹಾ, ಯಾವ ಕಡೆ?
ಅವ್ರಿಗೆ ಕೆಲಸ ಇಲ್ದಿದ್ರೆ ಅವ್ರ ಗಮನವೇ ಬೇರೆ ಕಡೆ ಹೋಗ್ತದೆ. ಆ ಕೈ ಬೆರಳು ತಿಕ್ತಾ ಇರ್ತಾರೆ, ಪುರ್ಸೊತ್ತೇ ಇಲ್ಲ.
ಹೌದಾ?
ಕೆಲವರು ತಿಕ್ಕುದ್ ನೋಡ್ತೀಯ, ಕೆಲವರ ಮಾತಾಡೋದು ನೋಡ್ತೀಯ.
ಹೇಗೆ?
ಮಾತಾಡುದು ಹೇಗೆ?
ಎಂತ ಕರ್ಮೇನ ಬೈ ಕೈ ಹಿಡ್ಕೊಳ್ಳದೆ ಓ ಇವಪ್ಪ ಅದೇ ಮಾಡ್ತಪ್ಪ, ಎಂತ ನಂಗೆ ಅರ್ಥ ಆಗುದಿಲ್ಲ.
ಹಾ,
ಅವ ಎಂತ ಹೇಳತ್ತ, ಅವ್ರು ಎಂತ ಗೊತ್ತಾಗಿ ಒಂದ.
ಹಾಗೆ.
ಹೌದು, ಹಾಗಾಗಿ ಇದೆಲ್ಲ ಮಾಡಿದ್ರೆ ಅದಕ್ಕೆ ಅವಕಾಶ ಇರುವುದಿಲ್ಲ ಅಂತ ಚುರುಕಾಗ್ತಾರೆ.
ಓಹೋ, ಚುರುಕಾಗ್ತಾರೆ. ಹಾ
ಚುರುಕು ಯಾಕೋ ಇವಳು ಒಬ್ಬಳು ನೋಡ್ರೆ ಗೊತ್ತಾಗುದಿಲ್ವಾ?
ಹಾ
ಸುಬ್ಬಿ
ಸುಪ್ಪಿ ಏಳು ವರ್ಷ ಕೆಳಗೆ ಸಲ ಚುರುಕಿರ್ಲಿಲ್ಲ ಅವಳು, ಈಗ ಏನು ಚುರುಕ, ಏ ಯಪ್ಪ ಬಹಳ ಚುರುಕಾಗಿದ್ದಾಳೆ ಅವಳು.
ಹಾ, ಹೌದಾ?
ಯಾಕೆ ನಮ್ಮ ಇವಳು
ಸಿರಿಮುಡಿ ಸಿಂಗಾರಿ
ಸಿರಿಮುಡಿ ಸಿಂಗಾರಿ.
ಪಾಪ ಅವಳ ಜೀವ ಅವಳಿಗೆ ಹೆಚ್ಚಾಗಿದೆ. ಆದ್ರೂ ಆ ಭಾರ ತಕೊಂಡವಳು ಕೆಲಸ ಮಾಡೋದು ನೋಡಿದ್ರೆ ಏನು ಹೌದಪ್ಪ, ಪುರುಷೋತ್ತಿಲ್ಲ.
ಹಗಲು ರಾತ್ರಿ.
ಈಗ ಯಾಕೆ ತಾನು ಕಲಿಬೇಕು, ತಾನು ಚುರುಕಾಗ್ಬೇಕು ಅಂತ.
ಹಾ, ಸರಿ.
ಅವಳು ಯಾಕೆ ಅವನು ಚುರುಕಾಗಿದ್ದಾನೆ, ಅವನು ಎಂತದ್ದ ನಮ್ ಬೂಬ
ಹಾ, ಹ್ಮ್
ಮತ್ತೆ
ಇಷ್ಟು ವರ್ಷ ಬಾಯಿಗೆ ಬೆಳ್ಳಾಕ್ರು ಮಾತಾಡುದಿಲ್ಲ ಅವ, ಈ ವರ್ಷ ಮಾತಾಡ್ತಾ ಸ್ವಲ್ಪ ಅಲ್ಲ.
ಹಾ, ಹೌದಾ?
ಹಾ
ಮೊದಲೆಲ್ಲ ಮಾತೇ ಆಡುದಿಲ್ಲ ಇತ್ತು, ಈಗ ಮಾತಾಡಿದ್ರೆ
ಹಾ ಹಾ
ಅರ್ಥವೇ ಆಗುದಿಲ್ಲ.
ಏ
ಹಾ ಎಂತ ಮಾತಾಡೋದು ನೀನ?
ಅಂದ್ರೆ
ಅರ್ಥ ಆಗ್ತದೆ ಮಾತಾಡ್ತಾವ ಅಲ್ಲ? ಹೌದಾ?
ಮೇಲ್ಮಟ್ಟ ಶಬ್ದ ಅಂತ ಹಾಗೆ ಹೇಳು.
ಹಾ,
ಆಗ್ಲಿ, ಬಹಳ ಚುರುಕಾಗಿ ಸಂತೋಷ ಆಯ್ತು.
ವಾಸುಕಿ, ನಾವೆಲ್ಲ ಜೊತೆಯಾಗಿ ಕುಣಿದಾಡಿದ್ದೇವೆ ಅಂತಾದ್ರೆ ಅದಕ್ಕೆ ಕಾರಣ ಯಾರು ಹೇಳು?
ಓ ಆ ಯಾರು?
ಹಿರಿಯವರಾದ ನಿನ್ನ ನಿರ್ದೇಶನ ಇರದೇ ಇರ್ತಿದ್ರೆ ಮಕ್ಕಳಾದ ನಾವು ಜೊತೆಯಾಗಿ ಕುಣಿಯುವುದಕ್ಕೆ ಸಾಧ್ಯ ಇತ್ತೇನೋ?
ಹ್ಮ್ ಹ್ಮ್ ಹ್ಮ್
ನಮ್ಗೆ ನಾಟ್ಯ ಹೇಳಿಕೊಟ್ಟ ಗುರುಗಳಲ್ವೇನೋ ನೀನು?
ನೀವು ಗುರುಗಳು ನಮ್ಮ.
ಗುರುಗಳು ಗುರುಗಳು ಗುರುಗಳು.
ನಮಸ್ಕಾರ.
ಏನು?
ನನಗಿದೊಂದು ಶಬ್ದ ಆಗುದಿಲ್ಲ, ನನ್ನ ಗುರುಗಳಿಗೂ ಆಗುದಿಲ್ಲ ಈ ಶಬ್ದ.
ಯಾಕೆ? ಹಾ, ಏನು?
ಅವ್ರು ಹೋಗುವಾಗಲೇ ಹೇಳಿ ಹೋಗಿದ್ದಾರೆ, ತಮ್ಮ ನಿನಗೆ ಯಾರಾದ್ರೂ ಗುರುಗಳೇ ಅಂತ ಹೇಳಿದ್ರೆ ಪಕ್ಕನೆ ಒಪ್ಪಬೇಡ ಅಂತ ಹೇಳಿದ್ರು.
ಹಾ,
ಯಾಕೆ ಕೇಳಿದೆ, ಅದ್ರ ಹಿಂದೆ ಅರ್ಥ ಬೇರೆ ಉಂಟು, ನಿಂಗೆ ಗೊತ್ತಾಗೋದಿಲ್ಲ ಅದು.
ಯಾಕೆ? ಹಾ,
ಇದ್ರ ಮಾತು ಗುರುಗಳೇ ಹೇಳ್ತರು, ಹಿಂದೆ ಬೇರೆ ಹೇಳ್ತರು ಅವರು.
ಬಹುಶಃ ನಿಮ್ಮ ಗುರುಗಳಿಗೆ ಆ ಅನುಭವ ಆಗಿದ್ದಿರ್ಬೋದು.
ನನ್ನ ಗುರುಗಳಿಗೆ ಅನುಭವ ಆಗದೆ ಯಾವ ಮಾತಾಡೋದಿಲ್ಲ ಅವರು.
ಮತ್ತೆ ಒಬ್ಬರೇ ಹೇಳಿದ್ರೆ ಅನುಭವ ಆಗುದಿಲ್ಲ, ನಾಲ್ಕಾರು ಜನ ಹೇಳ್ಬೇಕಾಗಿ.
ಅವ್ರು ಹೋದದೆಲ್ಲ ಅನುಭವ ಆಗಿ ಬರೋದು ಅವರು.
ಹೌದಾ? ಹಾಗಾಗಿ ಅವ್ರಿಗೆ ಆ ಅನುಭವ ಆಗಿದ್ರೆ ತಪ್ಪಲ್ಲ.
ಹಾ ಹಾ
ಆದ್ರೆ ನಾವು ನಿನಗೆ ಆ ರೀತಿ ಆಡುದಲ್ಲ, ನಾವು ತುಂಬು ಮನಸ್ಸಿನಿಂದಲೇ ನಿನಗೆ ಗುರುಗಳು ಅಂತ ಹೇಳುವುದು. ಯಾಕೆ ಗೊತ್ತಾ?
ಯಾಕೆ?
ನಮ್ಮ ಈ ಕೂಟದಲ್ಲಿ ಈಗ ನಿನ್ನಷ್ಟು ಹಳೇ ತಲೆ ಯಾರಿದ್ದಾರೆ?
ಹಾ
ಇರುದ್ರಲ್ಲಿ ಹಳೆಯವ ನೀನೊಬ್ಬನೇ.
ಅಂದ್ರೆ ಮೊದ್ಲಿಂದ ಇದ್ದವ ಅಂತ ಅರ್ಥ.
ಹೌದು.
ಅದು ಒಪ್ಪುವ, ಮೊದ್ಲಿಂದ ಇದ್ದದ್ದು ಹೌದು ನಾನು.
ಹ ಹ ಏನು?
ಆದ್ರೆ ಏನ್ ಪ್ರಯೋಜನ ಉಂಟು? ಸಿಗುದ್ ಪೂರ್ತಿ ಇತ್ತೀಚೆಗೆ ಬಂದವರಿಗೆ ಆಯ್ತು ಬಿಟ್ರೆ ಮೊದ್ಲಿದ್ದವರಿಗೆ ಅಂತದ್ದು ಇಲ್ಲ. ಅವ್ರು ಅವ್ರು ಸಿಗುದ್ ನೋಡಿ ನಾವು ನೋಡ್ಕೊಂಡೆಲ್ಲ ಕೊಟ್ಟು ಮಲ್ಗುದಷ್ಟೇ.
ಹಾಗೆ ಹಾಗೆ ಹೇಳ್ಬೇಡುವ. ಕೊಡುವ ದೇವರು ಬಡವನಲ್ಲ, ಯಾವತ್ತಾದ್ರೂ ನಿನಗೆ ಕೊಟ್ಟೇ ಕೊಡ್ತಾನೆ.
ಹಾ ನನಗೆ ಅಲ್ಲಪ್ಪ, ನನಗದ್ರ ಬಗ್ಗೆ ಬೇಸರ ಇಲ್ಲ.
ನಿರೀಕ್ಷೆಯಲ್ಲಿರ್ಬೇಕು. ಏನು?
ದೇವರನ್ನು ಕಡಿಮೆ ಮಾಡಿದೆ ಅಂತ ಹೇಳುವುದಿಲ್ಲ, ಏನು ಕಡಿಮೆ ಮಾಡುವುದಿಲ್ಲ, ವಿಶ್ವಾಸ ಉಂಟು.
ಹಾ, ಹ್ಮ್,
ಮತ್ತೆ ಯಾವುದೇ ಆಗಲಿ ನಾವು ಬಯಸಿದಾಗ ಯಾವುದೂ ಸಿಗಬಾರ್ದು, ತಾತ್ಸಾರ ಆಗ್ತದೆ.
ಸಿಗಬಾರ್ದು. ಹಾ, ಹ್ಮ್, ಯಾವಾಗ?
ಅದಾಗಿ ಬರ್ಬೇಕು. ಅದಾಗಿ ಬರುವುದು ಯಾವಾಗ? ಇವರು ಎಲ್ಲ ಮನಸ್ಸಾದಾಗ ಅದಾಗಿಯೇ ಇಲ್ಲಿ ಬರ್ತದೆ.
ಹಾ ಹಾ,
ಅಲ್ಲಿವರೆಗೆ ನಾವು ಕಾಯ್ಬೇಕು. ತಡವಾಗಿ ಬಂದದ್ದು ಶಾಶ್ವತ, ತಡವಾಗಿ ದೇವರ ದರ್ಶನ ಆಗ್ಬೇಕು, ಪುಣ್ಯ ಫಲ ಹೆಚ್ಚು ಅಂತ ಹೇಳಿದ್ದಾರೆ.
ಹ್ಮ್, ಆಗ್ಬೇಕು. ಹಾ, ಹಾಗೆ ಕೊನೆಗೆ ಎಲ್ಲ ಸಿಗಲಿ ಒಮ್ಮೆ ಅಂತ ಒಂದು ನೆನಪಿಡ್ಬೇಕು ನೀನು.
ನಾನು ಆ ನಿರೀಕ್ಷೆಯಲ್ಲಿದ್ದವ. ಹೌದು, ಹೇಳು.
ಇಲ್ಲಿರುವ ದೇವರುಗಳ ಪ್ರೀತಿ ವಿಶ್ವಾಸ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ನಿನ್ನ ಮೇಲೆ ಕಡಿಮೆ ಆಗುವುದೇ ಇಲ್ಲ.
ಆ ಹ್ಮ್
ಅದು ಶಾಶ್ವತ ಪ್ರೀತಿ ಇದ್ದೇ ಇರ್ತದೆ.
ಇಲ್ಲಿವರೆಗೆ ಆಶೀರ್ವಾದ ಮಾಡಿದ್ದಾರೆ ಎಂಬಲ್ಲಿಗೆ ಇನ್ನು ಮುಂದೂ ಸಹ ಕೈ ಬಿಡುವುದಿಲ್ಲ ಹೇಳುವ ವಿಶ್ವಾಸ ಉಂಟು ನನಗೆ.
ಹಾ, ಹ್ಮ್.
ಇರಲಿ.
ಆದ್ರೆ ಬೇಸರ ಆದದ್ದು ಮತ್ತೇನಲ್ಲ, ನಾಟ್ಯ ಮಾಡುವಾಗ ತಡೆದು ನಿಲ್ಲಿಸಿದೆಲ್ಲ ಏನ?
ಏನು ಚ ಹಾಳಾಗ್ಬೇಕಂತಲ್ಲಮ್ಮ, ಉದ್ದೇಶ ಬೇರೆ.
ಆ, ಏನು?
ನಾನು ಅಂಗಡಿ ತಯಾರಲ್ಲಿದ್ನ, ಅಷ್ಟೊತ್ತು ನಿಮ್ಮನೆ ಪಕ್ಕದ ಹುಡುಗ ಓಡ್ ಬಂದ.
ಹ್ಮ್, ಆ, ಏನಂತೆ?
ಏ ಮೇಜಿನಿ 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 ಅಂತ ಹೋಗ್ತಾ ಇದ್ದೆ. ಏನಪ್ಪ ಕೇಳಿದೆ.
ಹಾ
ಅವಳು ಬೇಕಿತ್ತು, ಬೇಕಂದ್ರೆ ಈ ಜಾತ್ರೆ ಬಿಡದೆ ಎಲ್ಲಿ ಹುಡುಕುದು ಮಾರ ಯಾಕೆ ಕೇಳಿದೆ.
ಹಾ,
ಎಂಥದ್ದೇ ಆಗಲಿ ಮಾರ, ಒಂದು ಉಪಕಾರ ಮಾಡಿ ಆದಷ್ಟು ಬೇಗ ಮನೆ ಬರ್ಲಿಕ್ಕೆ ಹೇಳಿ ಅಂತ ಹೇಳಿದ್ನಪ್ಪ.
ವಾಸುಕಿ, ಮನೆಯಲ್ಲಿದ್ದದ್ದು ಅಪ್ಪಯ್ಯ ಒಬ್ಬರೇ, ವಯಸ್ಸಾಗಿದೆ, ಏನಾಯ್ತು ಭಯವಾಗುತ್ತಾ ಇದೆ.
ಹ ನನಗೂ ಅನುಮಾನ ಆಗ್ತಾ ಉಂಟಮ್ಮ.
ಏನು
ಅವನು ಹೇಳುವ ಗಾಬರಿಯಲ್ಲಿ ಹೇಳ್ತಾ ಇದ್ದಾನೆ. ಯಾವುದಕ್ಕೊಂದು ಕೆಲಸ ಮಾಡುವ, ಎಲ್ಲರೂ ಒಟ್ಟಾಗಿ ನಾವು ಅಲ್ಲಿಗೆ ಹೋಗುವ.
ಏನು? ಹಾ.
ಒಬ್ಬರು ಬನ್ನಿ.